ನಮಸ್ಕಾರ ಸ್ನೇಹಿತರೆ, ನಿಮ್ಮ ನೆಚ್ಚಿನ ಹೆಲ್ತ್ ಮತ್ತು ವೆಲ್ನೆಸ್ ಚಾನೆಲ್ಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಇಲ್ಲಿ ನಾವು ಕೇವಲ ಆರೋಗ್ಯದ ಸಲಹೆಗಳ ಬಗ್ಗೆ ಅಥವಾ ಟಿಪ್ಸ್ಗಳ ಬಗ್ಗೆ ಮಾತನಾಡುವುದಿಲ್ಲ. ಬದಲಾಗಿ ನಮ್ಮ ಜೀವನ ಶೈಲಿಯನ್ನು ಉತ್ತಮವಾಗಿ ಬದಲಾಯಿಸಿಕೊಳ್ಳುವುದು ಹೇಗೆ ಎನ್ನುವುದರ ಬಗ್ಗೆ ಚರ್ಚಿಸುತ್ತೇವೆ. ಇವತ್ತು ನಾನು ಈ ವಿಡಿಯೋವನ್ನು ಒಂದು ಪ್ರಶ್ನೆಯೊಂದಿಗೆ ಪ್ರಾರಂಭಿಸಲು ಇಷ್ಟಪಡುತ್ತೇನೆ. ಕಳೆದ ಒಂದು ವಾರದಲ್ಲಿ ಒಮ್ಮೆಯಾದರೂ ಈ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಬಂದೇ ಇರುತ್ತದೆ ಎಂದು ನನಗೆ ಖಾತರಿಯಿದೆ. ನೀವು ಎಂದಾದರೂ ಗಮನಿಸಿದ್ದೀರಾ? ನೀವು ರಾತ್ರಿ ಸರಿಯಾದ ಸಮಯಕ್ಕೆ ಮಲಗಲು ಹೋಗುತ್ತೀರಿ. ಹಾಸಿಗೆಯ ಮೇಲೆ ಬರೋಬ್ಬರಿ 8 ಗಂಟೆಗಳ ಕಾಲ ಮಲಗುತ್ತೀರಿ. ಗಡಿಯಾರ ಕೂಡ ನೀವು ಸಾಕಷ್ಟು ನಿದ್ದೆ ಮಾಡಿದ್ದೀರಿ ಎಂದು ತೋರಿಸುತ್ತದೆ. ಆದರೆ ಬೆಳಿಗ್ಗೆ ಅಲಾರಂ ಶಬ್ದ ಮಾಡಿದಾಗ ಅಥವಾ ಎಚ್ಚರವಾದಾಗ ನಿಮಗೆ ಎಂತಹ ಅನುಭವವಾಗುತ್ತದೆಂದರೆ ಯಾವುದೋ ಒಂದು ದೊಡ್ಡ ಲಾರಿ ಬಂದು ನಿಮಗೆ ಜೋರಾಗಿ ಗುದ್ದಿದೆಯೋ ಎಂಬಂತೆ ಭಾಸವಾಗುತ್ತದೆ. ನಿಮ್ಮ ದೇಹವು ತುಂಬ ಭಾರವಾಗಿರುವಂತೆ ಅನಿಸುತ್ತದೆ. ಕಣ್ಣುಗಳು ಉರಿಯುತ್ತಿರುತ್ತವೆ, ದೇಹವೆಲ್ಲ ಬಿಗಿದುಕೊಂಡಂತಾಗುತ್ತದೆ ಮತ್ತು ಆ ಬೆಚ್ಚಗಿನ ಹೊದಿಕೆಯನ್ನು ಬಿಟ್ಟು ಹೊರಗೆ ಬರಲು ನಿಮಗೆ ಕಿಂಚಿತ್ತೂ ಉತ್ಸಾಹ ಇರುವುದಿಲ್ಲ. ಹೇಗೋ ಕಷ್ಟಪಟ್ಟು ನಿಮ್ಮನ್ನು ನೀವೇ ಹಾಸಿಗೆಯಿಂದ ಎಳೆದುಕೊಂಡು ಬರುತ್ತೀರಿ, ಕಾಫಿಯನ್ನು ಅಥವಾ ಚಹಾವನ್ನು ಮಾಡಿಕೊಳ್ಳುತ್ತೀರಿ ಮತ್ತು ನಿಮ್ಮ ಮೆದುಳನ್ನು ಸ್ಟಾರ್ಟ್ ಮಾಡಲು ಆ ಕೆಫಿನ್ ಕಿಕ್ ಮೇಲೆ ಅವಲಂಬಿತರಾಗುತ್ತೀರಿ. ಒಂದು ವೇಳೆ ಇದು ನಿಮ್ಮ ಕಥೆಯಾಗಿದ್ದರೆ ನಂಬಿ ಸ್ನೇಹಿತರೆ, ಈ ಸಮಸ್ಯೆಯನ್ನು ಎದುರಿಸುತ್ತಿರುವವರು ನೀವು ಒಬ್ಬರೇ ಅಲ್ಲ. ಪ್ರಪಂಚದಾದ್ಯಂತ ಲಕ್ಷಾಂತರ ಜನರು ಈ ಒಂದು ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಇದನ್ನೇ ನಾವು ಮಾರ್ನಿಂಗ್ ಫೆಟೀಗ್ ಅಥವಾ ಮುಂಜಾನೆಯ ಆಯಾಸ ಎಂದು ಕರೆಯುತ್ತೇವೆ. ಮತ್ತು ಇವರೆಲ್ಲರೂ ಅಂದುಕೊಂಡಿರುವುದು ಏನೆಂದರೆ ಇದಕ್ಕೆ ಪರಿಹಾರ ಹೆಚ್ಚು ಹೊತ್ತು ನಿದ್ದೆ ಮಾಡುವುದು ಎಂದು. ಆದರೆ ಇವತ್ತು ನಾನಿಲ್ಲಿ ನಿಮಗೆ ಒಂದು ರಹಸ್ಯವನ್ನು ಹೇಳಲು ಬಂದಿದ್ದೇನೆ. ಅದು ನಿಮಗೆ ಆಶ್ಚರ್ಯವನ್ನುಂಟು ಮಾಡಬಹುದು. ಇಲ್ಲಿರುವ ನಿಜವಾದ ಸಮಸ್ಯೆ ಏನೆಂದರೆ ನೀವು ಎಷ್ಟು ಹೊತ್ತು ನಿದ್ದೆ ಮಾಡುತ್ತಿದ್ದೀರಿ ಎಂಬುದಲ್ಲ. ನಿಮ್ಮ ನಿದ್ದೆಯ ಪ್ರಮಾಣ ಅಥವಾ ಕ್ವಾಂಟಿಟಿ ಇಲ್ಲಿ ಮುಖ್ಯವಲ್ಲ. ಇಲ್ಲಿರುವ ನಿಜವಾದ ಸಮಸ್ಯೆ ನಿಮ್ಮ ನಿದ್ದೆಯ ಗುಣಮಟ್ಟ ಅಥವಾ ಕ್ವಾಲಿಟಿ. ಮತ್ತು ಆ ಗುಣಮಟ್ಟವು ಸಂಪೂರ್ಣವಾಗಿ ಯಾವುದರ ಮೇಲೆ ನಿರ್ಧಾರವಾಗುತ್ತದೆ ಗೊತ್ತಾ? ನೀವು ಕಣ್ಣು ಮುಚ್ಚಿ ಮಲಗುವ ಸರಿಯಾಗಿ 60 ನಿಮಿಷಗಳ ಮೊದಲು ನೀವು ಏನು ಮಾಡುತ್ತೀರಿ ಎಂಬುದರ ಮೇಲೆ. ಈ ಸಮಯವನ್ನೇ ನಾವು ಗೋಲ್ಡನ್ ಅವರ್ ಅಥವಾ ಸುವರ್ಣ ಘಳಿಗೆ ಎಂದು ಕರೆಯುತ್ತೇವೆ. ಇವತ್ತು ನಾವು ಈ ಗೋಲ್ಡನ್ ಅವರ್ ಎಂಬ ಪರಿಕಲ್ಪನೆಯ ಬಗ್ಗೆ ಬಹಳ ಆಳವಾಗಿ ತಿಳಿದುಕೊಳ್ಳೋಣ. ನಾವು ನಮ್ಮ ಪ್ರಾಚೀನ ಆಯುರ್ವೇದದ ಜ್ಞಾನವನ್ನು, ಅಂದರೆ ಆಯುರ್ವೇದದಲ್ಲಿ ಈ ಸಮಯವನ್ನು ರಾತ್ರಿಚರ್ಯ ಎಂದು ಕರೆಯುತ್ತಾರೆ, ಅದನ್ನು ಆಧುನಿಕ ವೈದ್ಯಕೀಯ ವಿಜ್ಞಾನದ ಹಾರ್ಮೋನುಗಳು ಮತ್ತು ಬ್ರೈನ್ ವೇವ್ಸ್ ಅಥವಾ ಮೆದುಳಿನ ಅಲೆಗಳ ವಿಚಾರದೊಂದಿಗೆ ಸೇರಿಸಿ ನೋಡೋಣ. ನೀವು ಈಗ ಪ್ರಸ್ತುತ ಪ್ರತಿ ರಾತ್ರಿ ಮಾಡುತ್ತಿರಬಹುದಾದ ಅಂತಹ 5 ಗಂಭೀರವಾದ ತಪ್ಪುಗಳ ಬಗ್ಗೆ ನಾನು ನಿಮಗೆ ಹೇಳಲಿದ್ದೇನೆ. ಈ ತಪ್ಪುಗಳೇ ನಿಮ್ಮ ಶಕ್ತಿಯ ಮಟ್ಟವನ್ನು ಅಥವಾ ಎನರ್ಜಿ ಲೆವೆಲ್ ಅನ್ನು ನಾಶ ಮಾಡುತ್ತಿವೆ. ನಿಮ್ಮ ಫೋನ್ ನಿಮ್ಮ ಪಾಲಿಗೆ ಹೇಗೆ ಅತ್ಯಂತ ದೊಡ್ಡ ಶತ್ರುವಾಗಿದೆ, ರಾತ್ರಿ ಮಲಗುವ ಮುನ್ನ ಪಾದಗಳನ್ನು ತೊಳೆಯುವುದು ಗಾಢ ನಿದ್ದೆಗೆ ಹೇಗೆ ರಹಸ್ಯದ ದಾರಿಯಾಗಿದೆ ಮತ್ತು ನೀವು ಮಲಗುವ ದಿಕ್ಕು ನಿಮ್ಮ ರಕ್ತ ಪರಿಚಲನೆಯ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಎಂಬುದರ ಬಗ್ಗೆ ನಾವು ಮಾತನಾಡಲಿದ್ದೇವೆ. ಇದೊಂದು ವಿವರವಾದ ಮಾರ್ಗದರ್ಶಿಯಾಗಿದೆ. ಇದೊಂದು ಮಾಸ್ಟರ್ ಕ್ಲಾಸ್ ಇದ್ದಾಗೆ ಅಂದುಕೊಳ್ಳಿ. ಹಾಗಾಗಿ ನೀವು ಆರಾಮವಾಗಿ ಕುಳಿತುಕೊಳ್ಳಿ, ಬೇಕಿದ್ದರೆ ಒಂದು ಲೋಟ ನೀರನ್ನು ಹತ್ತಿರ ಇಟ್ಟುಕೊಳ್ಳಿ ಮತ್ತು ನಾನು ಹೇಳುವ ಪ್ರತಿಯೊಂದು ಮಾತನ್ನು ಗಮನವಿಟ್ಟು ಕೇಳಿ.
ಏಕೆಂದರೆ ಈ ವಿಡಿಯೋದ ಕೊನೆಯಲ್ಲಿ ನೀವು ಪ್ರತಿದಿನ ಬೆಳಿಗ್ಗೆ ಒಬ್ಬ ಯೋಧನಂತೆ ಅಥವಾ ವಾರಿಯರ್ನಂತೆ ಎಚ್ಚರಗೊಳ್ಳಲು ಬೇಕಾದ ಒಂದು ಬ್ಲೂ ಪ್ರಿಂಟ್ ಅಥವಾ ನೀಲನಕ್ಷೆ ನಿಮ್ಮ ಕೈಯಲ್ಲಿರುತ್ತದೆ. ಮೊದಲಿಗೆ ನಾವು ಈ ಗೋಲ್ಡನ್ ಅವರ್ ಅಥವಾ ಸುವರ್ಣ ಘಳಿಗೆಯ ಪರಿಕಲ್ಪನೆಯನ್ನು ಒಂದು ಸರಳವಾದ ಉದಾಹರಣೆಯ ಮೂಲಕ ಅರ್ಥ ಮಾಡಿಕೊಳ್ಳೋಣ. ಊಹಿಸಿಕೊಳ್ಳಿ, ನೀವು ಹೈವೇ ಅಥವಾ ಹೆದ್ದಾರಿಯಲ್ಲಿ ಗಂಟೆಗೆ 100 ಕಿಲೋಮೀಟರ್ ವೇಗದಲ್ಲಿ ಕಾರನ್ನು ಓಡಿಸುತ್ತಿದ್ದೀರಿ. ಈ ಕಾರು ಬೇರೆ ಯಾರೂ ಅಲ್ಲ, ದಿನವಿಡೀ ಚಟುವಟಿಕೆಯಿಂದ ಮತ್ತು ಅವಸರದಿಂದ ಕೆಲಸ ಮಾಡುತ್ತಿರುವ ನಿಮ್ಮ ಮೆದುಳು ಮತ್ತು ದೇಹ. ಈಗ ನೀವು ಇದ್ದಕ್ಕಿದ್ದಂತೆ ಕಾರನ್ನು ಪಾರ್ಕ್ ಮಾಡಬೇಕು ಅಥವಾ ನಿಲ್ಲಿಸಬೇಕು ಎಂದುಕೊಂಡರೆ, ಕಾರು ಅಷ್ಟು ವೇಗದಲ್ಲಿ ಚಲಿಸುತ್ತಿರುವಾಗಲೇ ನೀವು ಇಂಜಿನನ್ನು ಆಫ್ ಮಾಡಲು ಸಾಧ್ಯವೇ? ಖಂಡಿತವಾಗಿಯೂ ಇಲ್ಲ. ಒಂದು ವೇಳೆ ನೀವು ಹಾಗೆ ಮಾಡಿದರೆ ನೀವು ಅಪಘಾತಕ್ಕೀಡಾಗುತ್ತೀರಿ ಅಥವಾ ಕ್ರ್ಯಾಶ್ ಆಗುತ್ತೀರಿ. ನೀವು ಮೊದಲು ಆಕ್ಸೆಲರೇಟರ್ ಮೇಲಿರುವ ಕಾಲನ್ನು ತೆಗೆಯಬೇಕು, ನಿಧಾನವಾಗಿ ಬ್ರೇಕ್ ಒತ್ತಬೇಕು, ಗೇರ್ಗಳನ್ನು ಡೌನ್ ಶಿಫ್ಟ್ ಮಾಡಬೇಕು, ಕಾರಿನ ವೇಗವನ್ನು ನಿಧಾನಗೊಳಿಸಿ ನಿಲ್ಲಿಸಬೇಕು ಮತ್ತು ಆನಂತರ ಇಂಜಿನ್ ಆಫ್ ಮಾಡಬೇಕು. ನಮ್ಮ ನಿದ್ದೆಯೂ ಕೂಡ ಇದೇ ರೀತಿಯಲ್ಲಿ ಕೆಲಸ ಮಾಡುತ್ತದೆ. ನೀವು ಬಿಡುವಿಲ್ಲದ, ಒತ್ತಡದ ಮತ್ತು ಅತಿಯಾದ ಉತ್ತೇಜನ ಇರುವ ದಿನದಿಂದ ನೇರವಾಗಿ ಗಾಢ ನಿದ್ದೆಗೆ ಜಾರಲು ಸಾಧ್ಯವಿಲ್ಲ. ನಿಮ್ಮ ಮೆದುಳು ಒಂದು ಲೈಟ್ ಸ್ವಿಚ್ ಅಲ್ಲ, ತಕ್ಷಣ ಆಫ್ ಮಾಡಲು. ಇದು ಒಂದು ಡಿಮ್ಮರ್ ಸ್ವಿಚ್ ಇದ್ದ ಹಾಗೆ ಇದನ್ನು ನಿಧಾನವಾಗಿ ಕಡಿಮೆ ಮಾಡಬೇಕಾಗುತ್ತದೆ. ಈ ಗೋಲ್ಡನ್ ಅವರ್ ಎನ್ನುವುದು ಆ ಬದಲಾವಣೆಯ ಸಮಯ, ಆ ಬ್ರೇಕಿಂಗ್ ಡಿಸ್ಟೆನ್ಸ್ ಇದ್ದ ಹಾಗೆ. ಈ ಸಮಯದಲ್ಲಿ ನೀವು ನಿಮ್ಮ ದೇಹಕ್ಕೆ ಹೇಳುತ್ತೀರಿ, ಇಂದಿನ ದಿನ ಮುಗಿಯಿತು, ಈಗ ರಿಪೇರಿ ಮೋಡ್ ಅಥವಾ ದುರಸ್ತಿಯ ಹಂತಕ್ಕೆ ಹೋಗುವ ಸಮಯ ಎಂದು. ಒಂದು ವೇಳೆ ನೀವು ಈ ಕೂಲ್ ಡೌನ್ ಪ್ರಕ್ರಿಯೆಯನ್ನು ಅಥವಾ ಶಾಂತವಾಗುವ ಪ್ರಕ್ರಿಯೆಯನ್ನು ತಪ್ಪಿಸಿದರೆ ನೀವು ಆಯಾಸದಿಂದ ಪ್ರಜ್ಞೆ ತಪ್ಪಿ ಮಲಗಬಹುದು. ಆದರೆ ನಿಮ್ಮ ಮೆದುಳು ಹಿನ್ನೆಲೆಯಲ್ಲಿ ಓಡುತ್ತಲೇ ಇರುತ್ತದೆ. ಇದೇ ಕಾರಣಕ್ಕೆ ನೀವು ಬೆಳಿಗ್ಗೆ ಎದ್ದಾಗ ಸುಸ್ತಾಗಿರುತ್ತೀರಿ. ನಾವು ತಪ್ಪುಗಳ ಬಗ್ಗೆ ಮಾತನಾಡುವ ಮುನ್ನ ಇದರ ಹಿಂದಿರುವ ವಿಜ್ಞಾನದ ಬಗ್ಗೆ ಒಂದು ನಿಮಿಷ ಮಾತನಾಡೋಣ. ನಮ್ಮ ದೇಹವು ಸಿರ್ಕಾಡಿಯನ್ ರಿದಮ್ ಎಂಬ ಜೈವಿಕ ಗಡಿಯಾರದ ಮೇಲೆ ನಡೆಯುತ್ತದೆ. ಈ ಗಡಿಯಾರವು ಬೆಳಕು ಮತ್ತು ಕತ್ತಲೆಯಿಂದ ನಿಯಂತ್ರಿಸಲ್ಪಡುತ್ತದೆ. ಕತ್ತಲಾದಾಗ ನಿಮ್ಮ ಮೆದುಳಿನಲ್ಲಿರುವ ಪೀನಲ್ ಗ್ಲ್ಯಾಂಡ್ ಎಂಬ ಒಂದು ಸಣ್ಣ ಗ್ರಂಥಿಯು ಮೆಲಟೋನಿನ್ ಎಂಬ ಒಂದು ಅದ್ಭುತವಾದ ಹಾರ್ಮೋನ್ ಅನ್ನು ಬಿಡುಗಡೆ ಮಾಡುತ್ತದೆ. ನೀವು ಈ ಮೆಲಟೋನಿನ್ ಅನ್ನು ದೇಹದ ರಾತ್ರಿಯ ಕಾವಲುಗಾರ ಎಂದು ಭಾವಿಸಬಹುದು. ಇದರ ಕೆಲಸವೇನೆಂದರೆ ನಿಮ್ಮ ದೇಹದ ಪ್ರತಿಯೊಂದು ಜೀವಕೋಶದ ಬಳಿಗೆ ಹೋಗಿ, ಏಯ್ ಎಲ್ಲರೂ ಕೇಳಿಸಿಕೊಳ್ಳಿ, ಸೂರ್ಯ ಮುಳುಗಿದ್ದಾನೆ, ಈಗ ಸ್ನಾಯುಗಳನ್ನು ರಿಪೇರಿ ಮಾಡುವ ಸಮಯ, ಮೆದುಳಿನ ಕಲ್ಮಶಗಳನ್ನು ಸ್ವಚ್ಛಗೊಳಿಸುವ ಸಮಯ ಮತ್ತು ವಿಶ್ರಾಂತಿ ಪಡೆಯುವ ಸಮಯ ಎಂದು ಹೇಳುವುದು. ಆದರೆ ನಮ್ಮ ಆಧುನಿಕ ಪ್ರಪಂಚದಲ್ಲಿ ನಾವು ಈ ಪಾಪದ ಕಾವಲುಗಾರನನ್ನೇ ಗೊಂದಲಕ್ಕೀಡು ಮಾಡಿದ್ದೇವೆ. ನಮ್ಮಲ್ಲಿ ಪ್ರಕಾಶಮಾನವಾದ ಲೈಟ್ಗಳಿವೆ, ವಿಪರೀತ ಒತ್ತಡವಿದೆ ಮತ್ತು ಮೆಲಟೋನಿನ್ ತನ್ನ ಕೆಲಸ ಮಾಡದಂತೆ ತಡೆಯುವ ಕೆಟ್ಟ ಹವ್ಯಾಸಗಳಿವೆ. ಯಾವಾಗ ಮೆಲಟೋನಿನ್ ಕಮ್ಮಿ ಇರುತ್ತದೆಯೋ ಆಗ ನಿಮ್ಮ ನಿದ್ದೆ ಆಳವಾಗಿರುವುದಿಲ್ಲ ಮತ್ತು ನಿಮ್ಮ ದೇಹದ ಚೇತರಿಕೆ ಕಳಪೆಯಾಗಿರುತ್ತದೆ.
ಆಯುರ್ವೇದವು ಇದನ್ನು ಸಾವಿರಾರು ವರ್ಷಗಳ ಹಿಂದೆಯೇ ಅರ್ಥಮಾಡಿಕೊಂಡಿತು. ಆಯುರ್ವೇದದ ಪ್ರಕಾರ ರಾತ್ರಿಯು ಕಫದೋಷವನ್ನು ಅನುಸರಿಸುತ್ತದೆ. ಇದು ಭಾರವಾದ, ನಿಧಾನವಾದ ಮತ್ತು ಸ್ಥಿರವಾದ ಗುಣವನ್ನು ಹೊಂದಿರುತ್ತದೆ. ಆದರೆ ಈ ಸಮಯದಲ್ಲಿ ನೀವು ಉತ್ತೇಜನಾಕಾರಿ ಚಟುವಟಿಕೆಗಳಲ್ಲಿ ತೊಡಗಿಕೊಂಡರೆ ನೀವು ವಾತದೋಷವನ್ನು ಹೆಚ್ಚು ಮಾಡುತ್ತೀರಿ. ವಾತ ಎಂದರೆ ಗಾಳಿ ಮತ್ತು ಚಲನೆ. ಇದು ಅಶಾಂತ ಮನಸ್ಸು ಮತ್ತು ಸುಸ್ತಾದ ದೇಹಕ್ಕೆ ಕಾರಣವಾಗುತ್ತದೆ. ಹಾಗಾದರೆ ಬನ್ನಿ, ಮೊದಲ ಮತ್ತು ಅತ್ಯಂತ ಅಪಾಯಕಾರಿ ತಪ್ಪನ್ನು ಗುರುತಿಸೋಣ. ನಮ್ಮಲ್ಲಿ ಸುಮಾರು 99%ದಷ್ಟು ಜನರು ಈ ತಪ್ಪನ್ನು ಮಾಡುತ್ತಲೇ ಇರುತ್ತಾರೆ. ಆ ತಪ್ಪು ಏನೆಂದರೆ ನೀಲಿ ಬೆಳಕು ಅಥವಾ ಬ್ಲೂ ಲೈಟ್ ಮತ್ತು ಡಿಜಿಟಲ್ ಡೋಪಮೈನ್ಗೆ ನಮ್ಮನ್ನು ನಾವು ಒಡ್ಡಿಕೊಳ್ಳುವುದು. ಸ್ನೇಹಿತರೆ, ನನ್ನೊಂದಿಗೆ ಪ್ರಾಮಾಣಿಕವಾಗಿರಿ. ನೀವು ರಾತ್ರಿ ಕಣ್ಣು ಮುಚ್ಚುವ ಮುನ್ನ ಕೊನೆಯದಾಗಿ ನೋಡುವ ವಸ್ತು ಯಾವುದು? ನಮ್ಮಲ್ಲಿ ಹೆಚ್ಚಿನವರಿಗೆ ಅದು ನಮ್ಮ ಸ್ಮಾರ್ಟ್ಫೋನ್ನ ಸ್ಕ್ರೀನ್ ಆಗಿರುತ್ತದೆ. ಬಹುಶಃ ನೀವು ಇಮೇಲ್ಗಳನ್ನು ಚೆಕ್ ಮಾಡುತ್ತಿರಬಹುದು, ಅಥವಾ ಇನ್ಸ್ಟಾಗ್ರಾಮ್ ರೀಲ್ಸ್ಗಳನ್ನು ಸ್ಕ್ರೋಲ್ ಮಾಡುತ್ತಿರಬಹುದು, ಅಥವಾ ಯೂಟ್ಯೂಬ್ ವಿಡಿಯೋ ನೋಡುತ್ತಿರಬಹುದು. ನೀವು ಅಂದುಕೊಳ್ಳಬಹುದು, ಓಹ್, ಇದು ಕೇವಲ 5 ನಿಮಿಷ ರಿಲ್ಯಾಕ್ಸ್ ಆಗುವುದಕ್ಕಷ್ಟೇ ಎಂದು. ಆದರೆ ಆ ಕ್ಷಣದಲ್ಲಿ ನಿಮ್ಮ ಮೆದುಳಿನ ಒಳಗೆ ಏನಾಗುತ್ತಿದೆ ಎಂದು ನಾನು ನಿಮಗೆ ಹೇಳುತ್ತೇನೆ, ಕೇಳಿ. ನಮ್ಮ ಫೋನ್, ಲ್ಯಾಪ್ಟಾಪ್ ಮತ್ತು ಟಿವಿಗಳ ಸ್ಕ್ರೀನ್ಗಳು ಬ್ಲೂ ಲೈಟ್ ಅಥವಾ ನೀಲಿ ಬೆಳಕು ಎಂದು ಕರೆಯಲ್ಪಡುವ ಒಂದು ನಿರ್ದಿಷ್ಟ ತರಂಗಾಂತರದ ಬೆಳಕನ್ನು ಹೊರಸೂಸುತ್ತವೆ. ಈ ನೀಲಿ ಬೆಳಕಿನ ಫ್ರೀಕ್ವೆನ್ಸಿ ಅಥವಾ ಆವರ್ತನವು ಬೆಳಗಿನ ಸೂರ್ಯನ ಬೆಳಕಿಗೆ ಬಹಳ ಹೋಲುತ್ತದೆ. ಯಾವಾಗ ಈ ಬೆಳಕು ನಿಮ್ಮ ಕಣ್ಣಿನ ರೆಟಿನಾಕ್ಕೆ ಬಡಿಯುತ್ತದೆಯೋ, ಅದು ನೇರವಾಗಿ ನಿಮ್ಮ ಮೆದುಳಿಗೆ ಒಂದು ಸಿಗ್ನಲ್ ಕಳುಹಿಸುತ್ತದೆ: ಏಳು, ಇದು ಬೆಳಗಿನ ಸಮಯ, ಸೂರ್ಯ ಬಂದಿದ್ದಾನೆ ಎಂದು. ಆಗ ನಿಮ್ಮ ಮೆದುಳು ಗೊಂದಲಕ್ಕೊಳಗಾಗುತ್ತದೆ. ಅದು ತಕ್ಷಣವೇ ಮೆಲಟೋನಿನ್ ಉತ್ಪಾದನೆಯನ್ನು ನಿಲ್ಲಿಸುತ್ತದೆ. ಆದ್ದರಿಂದ ದೈಹಿಕವಾಗಿ ನೀವು ಮಧ್ಯರಾತ್ರಿ ಹಾಸಿಗೆಯ ಮೇಲೆ ಮಲಗಿದ್ದೀರಿ, ಆದರೆ ರಾಸಾಯನಿಕವಾಗಿ ನಿಮ್ಮ ಮೆದುಳು ಅಂದುಕೊಳ್ಳುತ್ತಿದೆ ಈಗ ಮಧ್ಯಾಹ್ನ ಎಂದು. ಇದು ನಿಮ್ಮ ಗಾಢ ನಿದ್ದೆಯ ಚಕ್ರವನ್ನು ಸುಮಾರು 3 ಗಂಟೆಗಳ ಕಾಲ ತಡಮಾಡುತ್ತದೆ. ನೀವು ನಿದ್ದೆಗೆ ಜಾರಿದರೂ ಕೂಡ ನೀವು REM ಹಂತವನ್ನು ತಲುಪುವುದಿಲ್ಲ. REM ಅಂದರೆ ರ್ಯಾಪಿಡ್ I movement ಹಂತ. ಇಲ್ಲಿಯೇ ನಿಮ್ಮ ಮಾನಸಿಕ ಚೇತರಿಕೆ ನಡೆಯುವುದು. ಆದರೆ ಫೋನ್ಗಳೊಂದಿಗಿನ ಸಮಸ್ಯೆ ಕೇವಲ ಬೆಳಕು ಮಾತ್ರವಲ್ಲ, ಅದರಲ್ಲಿರುವ ಕಂಟೆಂಟ್ ಅಥವಾ ವಿಷಯ ಕೂಡ ಸಮಸ್ಯೆಯೇ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ಸ್ಕ್ರೋಲ್ ಮಾಡುತ್ತಿರುವಾಗ ನೀವು ಪ್ರತಿ 10 ಸೆಕೆಂಡಿಗೆ ಹೊಸ ಮಾಹಿತಿಯನ್ನು ನಿಮ್ಮ ಮೆದುಳಿಗೆ ನೀಡುತ್ತಿದ್ದೀರಿ. ಒಂದು ತಮಾಷೆಯ ಬೆಕ್ಕಿನ ವಿಡಿಯೋ, ನಂತರ ಒಂದು ಆಘಾತಕಾರಿ ಸುದ್ದಿಯ ಮುಖ್ಯಾಂಶ, ನಂತರ ನಿಮ್ಮ ಸ್ನೇಹಿತರ ಪ್ರವಾಸದ ಫೋಟೋ, ಆಮೇಲೆ ಒಂದು ಜಾಹೀರಾತು. ಈ ವೇಗದ ಬದಲಾವಣೆಯು ಡೋಪಮೈನ್ ಎಂಬ ಹಾರ್ಮೋನಿನ ಲೂಪನ್ನು ಸೃಷ್ಟಿಸುತ್ತದೆ. ಡೋಪಮೈನ್ ಎಂದರೆ ಉದ್ವೇಗ ಅಥವಾ ಎಕ್ಸೈಟ್ಮೆಂಟ್ ನೀಡುವ ಹಾರ್ಮೋನ್. ನಿಮ್ಮ ಮೆದುಳು ಹೈ ಅಲರ್ಟ್ ಅಥವಾ ತೀವ್ರ ಎಚ್ಚರಿಕೆಯ ಸ್ಥಿತಿಗೆ ಹೋಗುತ್ತದೆ. ಅದು ವಿಶ್ಲೇಷಿಸುತ್ತಿದೆ, ನಿರ್ಣಯಿಸುತ್ತಿದೆ ಮತ್ತು ಪ್ರತಿಕ್ರಿಯಿಸುತ್ತಿದೆ.
ನಿಮ್ಮ ಮೆದುಳು ಮಾಹಿತಿಯನ್ನು ಪ್ರೋಸೆಸ್ ಮಾಡುವ ಮ್ಯಾರಥಾನ್ ಓಡುತ್ತಿರುವಾಗ ನೀವು ಶಾಂತಿಯುತವಾಗಿ ನಿದ್ದೆ ಮಾಡಲು ಹೇಗೆ ಸಾಧ್ಯ? ಇದಕ್ಕಾಗಿಯೇ ನೀವು ಕಣ್ಣು ಮುಚ್ಚಿ ಹಾಸಿಗೆಯಲ್ಲಿ ಮಲಗಿದ್ದರೂ ನಿಮ್ಮ ಮನಸ್ಸು ಮಾತನಾಡುತ್ತಲೇ ಇರುತ್ತದೆ. ಇದಕ್ಕೆ ಪರಿಹಾರವನ್ನೇ ನಾನು ಡಿಜಿಟಲ್ ಸನ್ಸೆಟ್ ಅಥವಾ ಡಿಜಿಟಲ್ ಸೂರ್ಯಾಸ್ತ ಎಂದು ಕರೆಯುತ್ತೇನೆ. ಸೂರ್ಯ ಹೇಗೆ ಮುಳುಗುತ್ತಾನೆಯೋ ಹಾಗೆಯೇ ನೀವು ನಿದ್ದೆ ಮಾಡುವ ಸರಿಯಾಗಿ 1 ಗಂಟೆ ಮೊದಲು ನಿಮ್ಮ ಡಿಜಿಟಲ್ ಸಾಧನಗಳು ಕೂಡ ಮುಳುಗಬೇಕು ಅಥವಾ ಬಂದಾಗಬೇಕು. ಒಂದು ನಿಯಮ ಮಾಡಿಕೊಳ್ಳಿ, ರಾತ್ರಿ 10 ಗಂಟೆಗೆ ಅಥವಾ ನಿಮ್ಮ ಗೋಲ್ಡನ್ ಅವರ್ ಯಾವಾಗ ಪ್ರಾರಂಭವಾಗುತ್ತದೆಯೋ ಆಗ ನೀವು ನಿಮ್ಮ ಫೋನನ್ನು ಏರ್ಪ್ಲೇನ್ ಮೋಡ್ ಅಥವಾ ಸೈಲೆಂಟ್ ಮೋಡ್ನಲ್ಲಿ ಇಡಬೇಕು. ಮತ್ತು ಇದು ಅತ್ಯಂತ ಮುಖ್ಯವಾದ ಭಾಗ, ನೀವು ಅದನ್ನು ಬೇರೆ ಕೋಣೆಯಲ್ಲಿ ಅಥವಾ ಕನಿಷ್ಠ ನಿಮ್ಮ ಹಾಸಿಗೆಯಿಂದ ದೂರದಲ್ಲಿ ಇಡಬೇಕು. ಅದು ಕೈಗೆಟುವ ಹತ್ತಿರದಲ್ಲಿದ್ದರೆ ನೀವು ಅದನ್ನು ಮುಟ್ಟೇ ಮುಟ್ಟುತ್ತೀರಿ. ಬೆಳಗ್ಗೆ ಏಳಲು ನಿಮಗೆ ಅಲಾರಂ ಬೇಕಿದ್ದರೆ ಒಂದು ಹಳೆಯ ಕಾಲದ ಕ್ಲಾಸಿಕ್ ಅಲಾರಂ ಗಡಿಯಾರವನ್ನು ಖರೀದಿಸಿ. ಈ ಒಂದೇ ಒಂದು ಬದಲಾವಣೆ ಮೊದಲ 3 ದಿನಗಳವರೆಗೆ ತುಂಬಾ ಬೋರಿಂಗ್ ಮತ್ತು ಕಷ್ಟ ಅನಿಸಿದರೂ ಒಂದೇ ವಾರದಲ್ಲಿ ನಿಮ್ಮ ಎನರ್ಜಿ ಲೆವೆಲ್ ಅನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ಈಗ ನಾವು ಎರಡನೇ ದೊಡ್ಡ ತಪ್ಪಿನ ಕಡೆಗೆ ಹೋಗೋಣ. ಅದು ದೇಹದ ಉಷ್ಣತೆ ಮತ್ತು ನೈರ್ಮಲ್ಯವನ್ನು ನಿರ್ಲಕ್ಷಿಸುವುದು. ಆಯುರ್ವೇದದಲ್ಲಿ ಪಾದ ಪ್ರಕ್ಷಾಳನ ಎಂಬ ಒಂದು ಪದ್ಧತಿ ಇದೆ. ಇದರರ್ಥ ಸರಳವಾಗಿ ಪಾದಗಳನ್ನು ತೊಳೆಯುವುದು ಎಂದು. ನಿಮ್ಮ ಅಜ್ಜ ಅಜ್ಜಿಯರು ಇದನ್ನು ಮಾಡುವುದನ್ನು ನೀವು ನೋಡಿರಬಹುದು. ಅವರು ಹಾಸಿಗೆಗೆ ಹೋಗುವ ಮುನ್ನ ತಮ್ಮ ಕೈಗಳನ್ನು, ಮುಖವನ್ನು ಮತ್ತು ವಿಶೇಷವಾಗಿ ಪಾದಗಳನ್ನು ತಣ್ಣೀರು ಅಥವಾ ಉಗುರು ಬೆಚ್ಚಗಿನ ನೀರಿನಲ್ಲಿ ತೊಳೆಯುತ್ತಿದ್ದರು. ಇದಕ್ಕೆ ಆಳವಾದ ವೈಜ್ಞಾನಿಕ ಕಾರಣವಿದೆ. ನಮ್ಮ ಪಾದಗಳಲ್ಲಿ ಸಾವಿರಾರು ನರಗಳ ತುದಿಗಳಿರುತ್ತವೆ. ಇವು ದೇಹದ ಉಳಿದ ಭಾಗಗಳಿಗೆ ಸಂಪರ್ಕ ಹೊಂದಿವೆ. ನೀವು ಪಾದಗಳನ್ನು ತೊಳೆದಾಗ ನಿಮ್ಮ ದೇಹವು ತನ್ನ ಉಷ್ಣತೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತೀರಿ. ವಿಜ್ಞಾನ ಹೇಳುವ ಪ್ರಕಾರ ಗಾಢನಿದ್ದೆ ಬರಬೇಕೆಂದರೆ ನಮ್ಮ ದೇಹದ ಒಳಗಿನ ಉಷ್ಣತೆಯು ಸುಮಾರು 1ರಿಂದ 2 ಡಿಗ್ರಿ ಫ್ಯಾರೆನ್ಹೀಟ್ನಷ್ಟು ಕಡಿಮೆಯಾಗಬೇಕು. ನೀವು ನಿಮ್ಮ ಪಾದಗಳನ್ನು ತೊಳೆದು ನಂತರ ಒರೆಸಿ ಒಣಗಿಸಿದಾಗ ಅದು ದೇಹದ ಒಳಗಿನ ಶಾಖವನ್ನು ಹೊರಗೆ ಎಳೆದು ದೇಹವು ವೇಗವಾಗಿ ತಣ್ಣಗಾಗಲು ಸಹಾಯ ಮಾಡುತ್ತದೆ. ಇದು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಥವಾ ನರಮಂಡಲದಲ್ಲಿ ವಿಶ್ರಾಂತಿಯ ಪ್ರತಿಕ್ರಿಯೆಯನ್ನು ಉಂಟುಮಾಡುತ್ತದೆ. ಇದೇ ನಮ್ಮ ರೆಸ್ಟ್ ಅಂಡ್ ಡೈಜೆಸ್ಟ್ ಮೋಡ್. ಇಂದು ಹೆಚ್ಚಿನ ಜನರು ಕೇವಲ ಹಲ್ಲುಜ್ಜುತ್ತಾರೆ, ಬಟ್ಟೆ ಬದಲಾಯಿಸುತ್ತಾರೆ ಮತ್ತು ದಿನವಿಡೀ ಅಂಟಿಕೊಂಡಿರುವ ಧೂಳು, ಬೆವರು ಮತ್ತು ಸ್ಟ್ಯಾಟಿಕ್ ಎನರ್ಜಿಯೊಂದಿಗೆ ಹಾಗೆಯೇ ಹಾಸಿಗೆಗೆ ಹಾರುತ್ತಾರೆ. ಇದರಿಂದ ದೇಹಕ್ಕೆ ಜಿಗುಟುತನ ಮತ್ತು ಚಡಪಡಿಕೆ ಉಂಟಾಗುತ್ತದೆ. ಹಾಗಾಗಿ ನಿಮ್ಮ ಗೋಲ್ಡನ್ ಅವರ್ಗೆ ಇಲ್ಲಿದೆ ಒಂದು ಟಿಪ್. ಬಾತ್ರೂಮ್ಗೆ ಹೋಗಿ ಹಲ್ಲುಜ್ಜಿ ಮತ್ತು ನಂತರ 2 ನಿಮಿಷಗಳ ಕಾಲ ನಿಮ್ಮ ಪಾದಗಳನ್ನು ನೀರಿನಿಂದ ತೊಳೆಯಿರಿ. ನೀವು ಇದನ್ನು ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗಬೇಕೆಂದರೆ ಸ್ವಲ್ಪ ಬೆಚ್ಚಗಿನ ಎಣ್ಣೆಯನ್ನು, ಅಂದರೆ ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯನ್ನು ಬಳಸಿ ಕೇವಲ 2 ನಿಮಿಷಗಳ ಕಾಲ ನಿಮ್ಮ ಪಾದಗಳಿಗೆ ಮಸಾಜ್ ಮಾಡಿ.
ಆಯುರ್ವೇದದಲ್ಲಿ ಈ ಪದ್ಧತಿಯನ್ನು ಪಾದಾಭ್ಯಂಗ ಎಂದು ಕರೆಯುತ್ತಾರೆ. ಇದು ವಾತದೋಷವನ್ನು ಶಾಂತಗೊಳಿಸುತ್ತದೆ, ನರಮಂಡಲವನ್ನು ತಣ್ಣಗಾಗಿಸುತ್ತದೆ ಮತ್ತು ನೀವು ಸುರಕ್ಷಿತವಾಗಿದ್ದೀರಿ ಹಾಗೂ ವಿಶ್ರಾಂತಿಗೆ ಸಿದ್ಧರಿದ್ದೀರಿ ಎಂದು ನಿಮ್ಮ ದೇಹಕ್ಕೆ ಸೂಚನೆ ನೀಡುತ್ತದೆ. ಒಂದು ಸರಳವಾದ ಪಾದದ ಮಸಾಜ್ ನಂತರ ನೀವು ಎಷ್ಟು ಬೇಗನೆ ನಿದ್ದೆಗೆ ಜಾರುತ್ತೀರಿ ಎಂದು ನೀವೇ ಆಶ್ಚರ್ಯಪಡುತ್ತೀರಿ. ಇದು ದಿನದ ಒತ್ತಡವನ್ನೆಲ್ಲ ಆಫ್ ಮಾಡುವ ಸ್ವಿಚ್ ಇದ್ದಾಗೆ. ಮೂರನೆಯ ತಪ್ಪು ನಿಮ್ಮ ಹೊಟ್ಟೆಗೆ ಸಂಬಂಧಿಸಿದ್ದು. ಅದು ತಡರಾತ್ರಿಯ ಊಟ ಅಥವಾ ರಾತ್ರಿ ಹೊತ್ತು ಭಾರಿ ಊಟ ಮಾಡುವುದು. ನಮ್ಮಲ್ಲಿ ಒಂದು ಮಾತಿದೆ, ನೀವು ಬೆಳಗಿನ ತಿಂಡಿಯನ್ನು ರಾಜನಂತೆ ತಿನ್ನಬೇಕು, ಮಧ್ಯಾಹ್ನದ ಊಟವನ್ನು ರಾಜಕುಮಾರನಂತೆ ತಿನ್ನಬೇಕು ಮತ್ತು ರಾತ್ರಿಯ ಊಟವನ್ನು ಬಡವನಂತೆ ತಿನ್ನಬೇಕು ಎಂದು. ಆದರೆ ನಮ್ಮ ಆಧುನಿಕ ಜೀವನ ಶೈಲಿಯು ಇದನ್ನು ತಲೆಕೆಳಗು ಮಾಡಿದೆ. ನಾವು ಬೆಳಗಿನ ತಿಂಡಿಯನ್ನು ಬಿಡುತ್ತೇವೆ, ಮಧ್ಯಾಹ್ನ ಅವಸರದಲ್ಲಿ ಏನೋ ತಿನ್ನುತ್ತೇವೆ ಮತ್ತು ರಾತ್ರಿಯ ಊಟದ ಸಮಯದಲ್ಲಿ ಸಾಮಾನ್ಯವಾಗಿ ತುಂಬಾ ತಡರಾತ್ರಿಯಲ್ಲಿ ಭಾರಿ ಪ್ರಮಾಣದ ಮಸಾಲೆಯುಕ್ತವಾದ ಭರ್ಜರಿ ಊಟ ಮಾಡುತ್ತೇವೆ. ನಂತರ 30 ನಿಮಿಷಗಳಲ್ಲೇ ಮಲಗಲು ಹೋಗುತ್ತೇವೆ. ಇದು ನಿಮ್ಮ ಆರೋಗ್ಯಕ್ಕೆ ಒಂದು ದೊಡ್ಡ ದುರಂತವಿದ್ದಂತೆ. ನೀವು ಭಾರಿ ಊಟ ಮಾಡಿದಾಗ ಅದನ್ನು ಜೀರ್ಣಿಸಿಕೊಳ್ಳಲು ನಿಮ್ಮ ದೇಹವು ಅಪಾರ ಪ್ರಮಾಣದ ಶಕ್ತಿಯನ್ನು ವ್ಯಯಿಸಬೇಕಾಗುತ್ತದೆ. ನಿಮ್ಮ ಹೊಟ್ಟೆಯು ಆಹಾರವನ್ನು ಕರಗಿಸಬೇಕು, ನಿಮ್ಮ ಲಿವರ್ ಎಂಜೈಮ್ಗಳನ್ನು ಪ್ರಾಸೆಸ್ ಮಾಡಬೇಕು ಮತ್ತು ಕರುಳುಗಳು ಕಷ್ಟಪಟ್ಟು ಕೆಲಸ ಮಾಡಬೇಕು. ಜೀರ್ಣಕ್ರಿಯೆಯು ಹೆಚ್ಚು ಶಕ್ತಿಯನ್ನು ಬೇಡುವ ಪ್ರಕ್ರಿಯೆ. ಈಗ ನೋಡಿ, ರಾತ್ರಿ ಸಮಯ ಇರುವುದು ರಿಪೇರ್ ಅಥವಾ ದುರಸ್ತಿಗಾಗಿ. ನಿಮ್ಮ ದೇಹದಲ್ಲಿ ಗ್ಲಿಂಫಾಟಿಕ್ ಸಿಸ್ಟಮ್ ಎಂಬ ಒಂದು ವ್ಯವಸ್ಥೆ ಇದೆ. ಇದು ನೀವು ನಿದ್ದೆ ಮಾಡುವಾಗ ನಿಮ್ಮ ಮೆದುಳಿನ ಜೀವಕೋಶಗಳಿಂದ ತ್ಯಾಜ್ಯ ವಸ್ತುಗಳನ್ನು ಹೊರಹಾಕುತ್ತದೆ. ಆದರೆ ನಿಮ್ಮ ದೇಹವು ಚೀಸ್ ಪಿಜ್ಜಾ ಅಥವಾ ಭಾರಿ ಮಸಾಲೆ ಪದಾರ್ಥಗಳನ್ನು ಜೀರ್ಣಿಸಿಕೊಳ್ಳುವಲ್ಲಿ ಬ್ಯುಸಿಯಾಗಿದ್ದರೆ ಅದು ಮೆದುಳನ್ನು ಸ್ವಚ್ಛಗೊಳಿಸುವ ಅಥವಾ ಸ್ನಾಯುಗಳನ್ನು ರಿಪೇರಿ ಮಾಡುವ ಕಡೆ ಗಮನಹರಿಸಲು ಸಾಧ್ಯವಿಲ್ಲ. ಇದರ ಫಲಿತಾಂಶವೇನೆಂದರೆ ನೀವು ಬೆಳಗ್ಗೆ ಎದ್ದಾಗ ಮಂಜು ಮುಸುಗಿದ ಮೆದುಳು ಮತ್ತು ಭಾರವಾದ ದೇಹದೊಂದಿಗೆ ಎಚ್ಚರಗೊಳ್ಳುತ್ತೀರಿ. ಏಕೆಂದರೆ ಆ ಡಿಟಾಕ್ಸಿಫಿಕೇಶನ್ ಅಥವಾ ವಿಷವನ್ನು ಹೊರಹಾಕುವ ಪ್ರಕ್ರಿಯೆ ನಡೆಯಲೇ ಇಲ್ಲ. ಆಯುರ್ವೇದ ಹೇಳುವ ಪ್ರಕಾರ ರಾತ್ರಿಯ ಹೊತ್ತು ನಿಮ್ಮ ಜೀರ್ಣಾಗ್ನಿ ಅಥವಾ ಅಗ್ನಿಯು ತುಂಬಾ ದುರ್ಬಲವಾಗಿರುತ್ತದೆ. ಹೇಗೆ ಸೂರ್ಯ ಮುಳುಗಿರುತ್ತಾನೋ ಹಾಗೆ. ನೀವು ದುರ್ಬಲವಾಗಿರುವ ಬೆಂಕಿಗೆ ಭಾರಿ ಆಹಾರವನ್ನು ಸುರಿದರೆ ಅದು ಸರಿಯಾಗಿ ಜೀರ್ಣವಾಗುವುದಿಲ್ಲ. ಅದು ಆಮ ಅಥವಾ ಟಾಕ್ಸಿನ್ ಆಗಿ ಬದಲಾಗುತ್ತದೆ. ಇದು ಗ್ಯಾಸ್, ಹೊಟ್ಟೆ ಉಬ್ಬರ ಮತ್ತು ಅಸಿಡಿಟಿಗೆ ಕಾರಣವಾಗುತ್ತದೆ. ಇದರಿಂದ ನೀವು ಸಂಪೂರ್ಣವಾಗಿ ಎಚ್ಚರಗೊಳ್ಳದಿದ್ದರೂ ನಿಮ್ಮ ನಿದ್ದೆಯ ಗುಣಮಟ್ಟ ಕೆಡುತ್ತದೆ. ಗೋಲ್ಡನ್ ಅವರ್ನ ನಿಯಮವೇನೆಂದರೆ ನೀವು ಮಲಗುವ ಕನಿಷ್ಠ 3 ಗಂಟೆಗಳ ಮೊದಲೇ ನಿಮ್ಮ ಅಡುಗೆ ಮನೆ ಮುಚ್ಚಿರಬೇಕು.
ನೀವು ನಿಮ್ಮ ಗೋಲ್ಡನ್ ಅವರ್ ಪ್ರವೇಶಿಸುವ ಹೊತ್ತಿಗೆ ನಿಮ್ಮ ಹೊಟ್ಟೆ ತುಲನಾತ್ಮಕವಾಗಿ ಖಾಲಿಯಾಗಿರಬೇಕು ಮತ್ತು ಶಾಂತವಾಗಿರಬೇಕು. ಒಂದು ವೇಳೆ ಮಲಗುವ ಮುನ್ನ ನಿಮಗೆ ತುಂಬ ಹಸಿವಾದರೆ ಗಟ್ಟಿಯಾದ ಆಹಾರವನ್ನು ತಿನ್ನಬೇಡಿ. ಬದಲಾಗಿ ಒಂದು ಕಪ್ ಬೆಚ್ಚಗಿನ ಹಾಲಿಗೆ ಚಿಟಿಕೆ ಅರಿಶಿಣ ಮತ್ತು ಜಾಕಾಯ್ ನಟ್ಮೆಗ್ ಪುಡಿಯನ್ನು ಬೆರೆಸಿ ಕುಡಿಯಿರಿ. ಅರಿಶಿಣವು ಉರಿಯೂತವನ್ನು ಕಡಿಮೆ ಮಾಡುತ್ತದೆ ಮತ್ತು ಜಾಕಾಯ್ ನೈಸರ್ಗಿಕ ನಿದ್ದೆ ಬರೆಸುವ ಮದ್ದಾಗಿದೆ. ಇದು ಒಂದು ಮಾನಸಿಕವಾದ ಗೋಲ್ಡನ್ ಮಿಲ್ಕ್ ಅಥವಾ ಹಳದಿ ಹಾಲು. ಇದನ್ನು ನಮ್ಮ ಪೂರ್ವಜರು ತಪ್ಪದೆ ಪಾಲಿಸುತ್ತಿದ್ದರು.
ಇದು ಜೀರ್ಣಾಂಗ ವ್ಯವಸ್ಥೆಗೆ ಹೊರೆಯಾಗದಂತೆ ಹೊಟ್ಟೆಯನ್ನು ಶಾಂತಗೊಳಿಸುತ್ತದೆ. ಮುಂದಿನದು ನಾಲ್ಕನೇ ತಪ್ಪು. ಇದು ಮಾನಸಿಕ ಹೊರೆಯನ್ನು ಹಾಸಿಗೆಗೆ ತೆಗೆದುಕೊಂಡು ಹೋಗುವುದಕ್ಕೆ ಸಂಬಂಧಿಸಿದ್ದು. ನಾವು ಆಗಾಗ ನಮ್ಮ ಹಾಸಿಗೆಯನ್ನು ಯೋಚನೆ ಮಾಡುವ ಕುರ್ಚಿಯನ್ನಾಗಿ ಬಳಸುತ್ತೇವೆ. ಲೈಟ್ ಆಫ್ ಆಗುತ್ತಿದ್ದಂತೆ ನಮ್ಮ ಮೆದುಳು ನಮ್ಮ ಅಪೂರ್ಣ ಕೆಲಸಗಳ ಬಗ್ಗೆ ನೆನಪಿಸಲು ಪ್ರಾರಂಭಿಸುತ್ತದೆ. ಅಯ್ಯೋ, ನಾನು ಆ ಇಮೇಲ್ ಕಳುಹಿಸಲು ಮರೆತೆ, ನಾಳೆ 9 ಗಂಟೆಗೆ ಮೀಟಿಂಗ್ ಇದೆ, ಆ ಪ್ರಾಜೆಕ್ಟ್ನಲ್ಲಿ ನಾನು ಸೋತರೆ ಏನಾಗಬಹುದು, 3 ವರ್ಷಗಳ ಹಿಂದೆ ಆ ವ್ಯಕ್ತಿ ನನಗೆ ಯಾಕೆ ಹಾಗೆ ಹೇಳಿದ? ಈ ಅತಿಯಾಗಿ ಯೋಚಿಸುವ ಅಥವಾ ಓವರ್ ಥಿಂಕಿಂಗ್ ಲೂಪ್ ನಿದ್ದೆಯ ಅತಿದೊಡ್ಡ ಶತ್ರು. ನೀವು ಚಿಂತೆ ಮಾಡುತ್ತಿರುವಾಗ ನಿಮ್ಮ ಮೆದುಳು ಕಾರ್ಟಿಸಾಲ್ ಎಂಬ ಒತ್ತಡದ ಹಾರ್ಮೋನನ್ನು ಬಿಡುಗಡೆ ಮಾಡುತ್ತದೆ. ಕಾರ್ಟಿಸಾಲ್ ಎಂಬುದು ಮೆಲಟೋನಿನ್ನ ವಿರುದ್ಧವಾದದ್ದು. ಕಾರ್ಟಿಸಾಲ್ ಹೆಚ್ಚಿದ್ದರೆ ಎಚ್ಚರಿಕೆ ಹೆಚ್ಚಿರುತ್ತದೆ, ಅಂದರೆ ನಿದ್ದೆ ಶೂನ್ಯ. ನೀವು ಹೊರಳಾಡುತ್ತೀರಿ, ಗಡಿಯಾರ ನೋಡುತ್ತೀರಿ, ನನಗೆ ನಿದ್ದೆ ಸಿಗುತ್ತಿಲ್ಲ ಎಂದು ಮತ್ತೆ ಒತ್ತಡ ಮಾಡಿಕೊಳ್ಳುತ್ತೀರಿ. ಇದು ಇನ್ನೂ ಹೆಚ್ಚಿನ ಒತ್ತಡವನ್ನು ಸೃಷ್ಟಿಸುತ್ತದೆ. ಇದನ್ನು ನಿಲ್ಲಿಸಲು ನಿಮಗೆ ಬ್ರೈನ್ ಡಂಪಿಂಗ್ ಎಂಬ ತಂತ್ರದ ಅವಶ್ಯಕತೆ ಇದೆ. ನಿಮ್ಮ ಗೋಲ್ಡನ್ ಅವರ್ ಸಮಯದಲ್ಲಿ 5 ನಿಮಿಷಗಳ ಕಾಲ ಒಂದು ನೋಟ್ಬುಕ್ ಮತ್ತು ಪೆನ್ ತೆಗೆದುಕೊಂಡು ಕುಳಿತುಕೊಳ್ಳಿ. ಇದಕ್ಕಾಗಿ ನಿಮ್ಮ ಫೋನ್ ಬಳಸಬೇಡಿ. ನಿಮಗೆ ತೊಂದರೆ ಕೊಡುತ್ತಿರುವ ಪ್ರತಿಯೊಂದನ್ನು ಬರೆಯಿರಿ. ನಾಳೆ ಮಾಡಬೇಕಾದ ಕೆಲಸಗಳ ಪಟ್ಟಿಯನ್ನು ಅಥವಾ ಟು do list ಬರೆಯಿರಿ. ನಿಮ್ಮ ತಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿರುವ ಯಾವುದೇ ಯಾದೃಚ್ಛಿಕ ಆಲೋಚನೆಗಳನ್ನು ಬರೆಯಿರಿ. ನೀವು ವಿಷಯಗಳನ್ನು ಬರೆದಾಗ ನೀವು ಮೂಲಭೂತವಾಗಿ ನಿಮ್ಮ ಮೆದುಳಿಗೆ ಹೇಳುತ್ತಿದ್ದೀರಿ, ನೋಡು, ನಾನು ಈ ಮಾಹಿತಿಯನ್ನು ಸುರಕ್ಷಿತವಾಗಿ ದಾಖಲಿಸಿದ್ದೇನೆ, ನೀನು ಇನ್ನು ಮುಂದೆ ಇದನ್ನು ಹಿಡಿದಿಟ್ಟುಕೊಳ್ಳುವ ಅವಶ್ಯಕತೆಯಿಲ್ಲ ಎಂದು. ಇದು ಒಂದು ಮಾನಸಿಕ ಟ್ರಿಕ್ ಆಗಿದ್ದು ನಿಮ್ಮ ಮನಸ್ಸಿನಲ್ಲಿರುವ ಓಪನ್ ಲೂಪ್ಗಳನ್ನು ಮುಚ್ಚುತ್ತದೆ. ಒಮ್ಮೆ ಅದು ಕಾಗದದ ಮೇಲೆ ಬಂದರೆ ಅದನ್ನು ಬಿಟ್ಟು ಬಿಡಲು ನಿಮ್ಮ ಮೆದುಳಿಗೆ ಅನುಮತಿ ಸಿಕ್ಕಂತಾಗುತ್ತದೆ. ನಾನು ಈ ಪಟ್ಟಿಯನ್ನು ನಾಳೆ ಬೆಳಗ್ಗೆ ನೋಡಿಕೊಳ್ಳುತ್ತೇನೆ, ಸದ್ಯಕ್ಕೆ ನಾನು ಮುಗಿಸಿದೆ ಎಂದು ನಿಮ್ಮ ಮನಸ್ಸಿಗೆ ನೀವು ಹೇಳಬಹುದು. ಇದು ನಿಮ್ಮ ಮಾನಸಿಕ ರ್ಯಾಮ್ ಅನ್ನು ಕ್ಲಿಯರ್ ಮಾಡುತ್ತದೆ, ನಿಮ್ಮ ಮನಸ್ಸನ್ನು ಶಾಂತವಾಗಿ ಮತ್ತು ವಿಶ್ರಾಂತಿಗೆ ಸಿದ್ಧವಾಗಿರಿಸುತ್ತದೆ. ಇದರೊಂದಿಗೆ ಒಂದು ಸರಳವಾದ ಉಸಿರಾಟದ ವ್ಯಾಯಾಮವನ್ನು ಸೇರಿಸಿ. ನಿಮ್ಮ ಹಾಸಿಗೆಯ ತುದಿಯಲ್ಲಿ ಕುಳಿತು 4 ಎಣಿಕೆಯಷ್ಟು ಉಸಿರನ್ನು ತೆಗೆದುಕೊಳ್ಳಿ, 7 ಎಣಿಕೆಯಷ್ಟು ಉಸಿರನ್ನು ಹಿಡಿದಿಟ್ಟುಕೊಳ್ಳಿ ಮತ್ತು 8 ಎಣಿಕೆಯಷ್ಟು ನಿಧಾನವಾಗಿ ಉಸಿರನ್ನು ಬಿಡಿ. ಈ 4 7 8 ಉಸಿರಾಟದ ತಂತ್ರವು ನರಮಂಡಲಕ್ಕೆ ನೈಸರ್ಗಿಕ ಟ್ರಾಂಕ್ವಿಲೈಸರ್ ಅಥವಾ ಶಾಂತಗೊಳಿಸುವ ಔಷಧಿಯಂತೆ ಕೆಲಸ ಮಾಡುತ್ತದೆ. ಐದನೇ ಮತ್ತು ಅಂತಿಮ ತಪ್ಪು ಎಂದರೆ ಅನೇಕ ಜನರು ಇದನ್ನು ನಿರ್ಲಕ್ಷಿಸುತ್ತಾರೆ ಅಥವಾ ಇದೊಂದು ಮೂಢನಂಬಿಕೆ ಎಂದು ಭಾವಿಸುತ್ತಾರೆ. ಆದರೆ ಇದಕ್ಕೆ ಭೂಕಾಂತೀಯತೆಯ ಅಥವಾ ಜಿಯೋಮ್ಯಾಗ್ನೆಟಿಸಂನ ಆಧಾರವಿದೆ. ಅದುವೇ ನೀವು ಮಲಗುವ ದಿಕ್ಕು. ಪ್ರಾಚೀನ ಭಾರತೀಯ ವಾಸ್ತುಶಾಸ್ತ್ರ ಮತ್ತು ಆಯುರ್ವೇದವು ತಲೆಯನ್ನು ಉತ್ತರಕ್ಕೆ ಇಟ್ಟು ಮಲಗುವುದನ್ನು ಕಟ್ಟುನಿಟ್ಟಾಗಿ ನಿಷೇಧಿಸುತ್ತವೆ. ಈಗ ನಿಮಗೆ ಆಶ್ಚರ್ಯವಾಗಬಹುದು ಯಾಕೆ ಎಂದು.
ಭೂಮಿಯು ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವವನ್ನು ಹೊಂದಿರುವ ಒಂದು ದೈತ್ಯ ಕಾಂತ ಅಥವಾ ಮ್ಯಾಗ್ನೆಟ್ ಆಗಿದೆ. ಅದೇ ರೀತಿ ನಮ್ಮ ದೇಹವು ತನ್ನದೇ ಆದ ಕಾಂತೀಯ ಕ್ಷೇತ್ರವನ್ನು ಹೊಂದಿದೆ ಮತ್ತು ನಮ್ಮ ರಕ್ತದಲ್ಲಿ ಕಬ್ಬಿಣದ ಅಂಶವಿರುವುದರಿಂದ ಅದು ಭೂಮಿಯ ಕಾಂತೀಯ ಕ್ಷೇತ್ರದೊಂದಿಗೆ ಪ್ರತಿಕ್ರಿಯಿಸುತ್ತದೆ. ನೀವು ತಲೆಯನ್ನು ಉತ್ತರಕ್ಕೆ ಇಟ್ಟು ಮಲಗಿದಾಗ ನಿಮ್ಮ ದೇಹದ ಪಾಸಿಟಿವ್ ಪೋಲ್ ಭೂಮಿಯ ಪಾಸಿಟಿವ್ ಪೋಲ್ನೊಂದಿಗೆ ಘರ್ಷಣೆಯಾಗುತ್ತದೆ.
ಎರಡು ಅಯಸ್ಕಾಂತಗಳು ಒಂದಕ್ಕೊಂದು ವಿಕರ್ಷಿಸುವಂತೆ ಇದು ನಿಮ್ಮ ರಕ್ತ ಪರಿಚಲನೆ ಮತ್ತು ನಿಮ್ಮ ಮೆದುಳಿನ ಮೇಲೆ ಒಂದು ಸೂಕ್ಷ್ಮವಾದ ಒತ್ತಡವನ್ನು ಸೃಷ್ಟಿಸುತ್ತದೆ. ಇದು ನಿದ್ದೆಗೆ ತೊಂದರೆ ಕೊಡಬಹುದು, ಕೆಟ್ಟ ಕನಸುಗಳನ್ನು ತರಬಹುದು ಮತ್ತು ಕಾಲಕ್ರಮೇಣ ಇದು ಅಧಿಕ ರಕ್ತದೊತ್ತಡ, ಹೈ BP ಮತ್ತು ದೀರ್ಘಕಾಲದ ಆಯಾಸಕ್ಕೂ ಕಾರಣವಾಗಬಹುದು. ಮಲಗಲು ಅತ್ಯಂತ ಸೂಕ್ತವಾದ ದಿಕ್ಕು ಎಂದರೆ ನಿಮ್ಮ ತಲೆಯನ್ನು ದಕ್ಷಿಣಕ್ಕೆ ಇಟ್ಟು ಮಲಗುವುದು. ಇದು ನಿಮ್ಮ ದೇಹವನ್ನು ಭೂಮಿಯ ಕಾಂತೀಯ ಸೆಳೆತದೊಂದಿಗೆ ಸಂಪೂರ್ಣವಾಗಿ ಹೊಂದಿಸುತ್ತದೆ, ಉತ್ತಮ ರಕ್ತ ಪರಿಚಲನೆ ಮತ್ತು ಗಾಢ ನಿದ್ದೆಗೆ ಸಹಾಯ ಮಾಡುತ್ತದೆ. ದಕ್ಷಿಣ ಸಾಧ್ಯವಾಗದಿದ್ದರೆ ಪೂರ್ವ ದಿಕ್ಕು ಕೂಡ ಬಹಳ ಒಳ್ಳೆಯದು. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮತ್ತು ತಮ್ಮ ಜ್ಞಾಪಕ ಶಕ್ತಿ ಹಾಗೂ ಸೃಜನಶೀಲತೆಯನ್ನು ಹೆಚ್ಚಿಸಿಕೊಳ್ಳಲು ಬಯಸುವವರಿಗೆ ಪೂರ್ವ ದಿಕ್ಕು ಉತ್ತಮ. ಪಶ್ಚಿಮ ದಿಕ್ಕನ್ನು ಸಾಧಾರಣ ಎಂದು ಪರಿಗಣಿಸಲಾಗುತ್ತದೆ, ಆದರೆ ಉತ್ತರ ದಿಕ್ಕನ್ನು ಯಾವುದೇ ಕಾರಣಕ್ಕೂ ಬಳಸಬಾರದು. ಆದ್ದರಿಂದ ಇಂದೇ ರಾತ್ರಿ ಒಂದು ಕಂಪಾಸ್ ತೆಗೆದುಕೊಳ್ಳಿ ಅಥವಾ ನಿಮ್ಮ ಫೋನ್ನಲ್ಲಿರುವ ಆಪ್ ಬಳಸಿ ನಿಮ್ಮ ಹಾಸಿಗೆಯ ದಿಕ್ಕನ್ನು ಪರಿಶೀಲಿಸಿ. ಒಂದು ವೇಳೆ ನಿಮ್ಮ ತಲೆ ಉತ್ತರದ ಕಡೆಗಿದ್ದರೆ ಸರಳವಾಗಿ ನಿಮ್ಮ ದಿಂಬನ್ನು ಇನ್ನೊಂದು ಬದಿಗೆ ಬದಲಾಯಿಸಿ. ಇದೊಂದು ಚಿಕ್ಕ ಬದಲಾವಣೆ, ಆದರೆ ಎನರ್ಜಿ ಅಥವಾ ಶಕ್ತಿಯ ವಿಷಯದಲ್ಲಿ ನೀವು ಬೆಳಿಗ್ಗೆ ಎದ್ದಾಗ ಎಷ್ಟು ಉತ್ಸಾಹದಿಂದ ಇರುತ್ತೀರಿ ಎಂಬುದರಲ್ಲಿ ಇದು ದೊಡ್ಡ ವ್ಯತ್ಯಾಸವನ್ನು ಉಂಟುಮಾಡುತ್ತದೆ. ಹಾಗಾದ್ರೆ ಸ್ನೇಹಿತರೆ, ನಿಮ್ಮ ಹೊಸ ಗೋಲ್ಡನ್ ಅವರ್ ದಿನಚರಿಯೆಯನ್ನು ಒಮ್ಮೆ ಸಾರಾಂಶಿಸೋಣ. ಊಹಿಸಿಕೊಳ್ಳಿ, ಈಗ ರಾತ್ರಿ 10 ಗಂಟೆಯಾಗಿದೆ ಮತ್ತು ನೀವು 11 ಗಂಟೆಗೆ ಮಲಗಬೇಕು. ಮೊದಲನೆಯದಾಗಿ ನೀವು ಡಿಜಿಟಲ್ ಸನ್ಸೆಟ್ ಅನ್ನು ಘೋಷಿಸುತ್ತೀರಿ. ಫೋನ್ ಏರ್ಪ್ಲೇನ್ ಮೋಡ್ಗೆ ಹೋಗುತ್ತದೆ ಮತ್ತು ಹಾಲ್ನಲ್ಲಿರುತ್ತದೆ. ಎರಡನೆಯದಾಗಿ ನೀವು ತಿನ್ನುವುದನ್ನು ನಿಲ್ಲಿಸುತ್ತೀರಿ. ಹಸಿವಾದರೆ ಕೇವಲ ಬಿಸಿ ಅರಿಶಿಣದ ಹಾಲು. ಮೂರನೆಯದಾಗಿ ನೀವು ವಾಶ್ರೂಮ್ಗೆ ಹೋಗಿ ಹಲ್ಲುಜ್ಜಿ ತಣ್ಣೀರಿನಿಂದ ಪಾದುಗಳನ್ನು ತೊಳೆಯುತ್ತೀರಿ, ಬಹುಶಃ ಸ್ವಲ್ಪ ಎಣ್ಣೆಯನ್ನು ಹಚ್ಚಿಕೊಳ್ಳುತ್ತೀರಿ. ನಾಲ್ಕನೆಯದಾಗಿ ನೀವು 5 ನಿಮಿಷಗಳ ಕಾಲ ಒಂದು ಜರ್ನಲ್ ಅಥವಾ ಪುಸ್ತಕದೊಂದಿಗೆ ಕುಳಿತು ನಿಮ್ಮ ಎಲ್ಲಾ ಚಿಂತೆಗಳನ್ನು ಮತ್ತು ನಾಳೆ ಮಾಡಬೇಕಾದ ಕೆಲಸಗಳನ್ನು ಬ್ರೈನ್ ಡಂಪ್ ಮಾಡುತ್ತೀರಿ. ನಂತರ ಕೆಲವೊಮ್ಮೆ ಆಳವಾದ ಉಸಿರಾಟವನ್ನು ಮಾಡುತ್ತೀರಿ. ಮತ್ತು ಅಂತಿಮವಾಗಿ ನೀವು ಸ್ವಚ್ಛವಾದ, ಕತ್ತಲಾಗಿರುವ ಮತ್ತು ದಕ್ಷಿಣದ ಕಡೆಗೆ ತಲೆಯಿರುವ ಹಾಸಿಗೆಯಲ್ಲಿ ಮಲಗುತ್ತೀರಿ. ಇದು ಮಾಡಲು ತುಂಬಾ ಕೆಲಸವಿದ್ದಂತೆ ಅನಿಸಬಹುದು, ಆದರೆ ಇದು ನಿಜಕ್ಕೂ ಸ್ವಯಂ ಪ್ರೀತಿಯ ಅಥವಾ ಸೆಲ್ಫ್ ಲವ್ನ ಒಂದು ಸುಂದರವಾದ ಆಚರಣೆಯಾಗಿದೆ. ನೀವು ನಿಮ್ಮ ದೇಹವನ್ನು ಗೌರವಿಸುತ್ತೀರಿ ಎಂದು ನೀವೇ ನಿಮ್ಮ ದೇಹಕ್ಕೆ ಹೇಳುವ ರೀತಿ ಇದು. ಅಲ್ಪಕಾಲದ ಮನರಂಜನೆಗಿಂತ ನಿಮ್ಮ ದೀರ್ಘಕಾಲದ ಆರೋಗ್ಯಕ್ಕೆ ನೀವು ಆದ್ಯತೆ ನೀಡುತ್ತಿದ್ದೀರಿ ಎಂದರ್ಥ.
ನಾನು ನಿಮಗೆ ಈ ದಿನಚರ್ಯೆಯನ್ನು ಪ್ರಯತ್ನಿಸಲು ಸವಾಲು ಹಾಕುತ್ತಿದ್ದೇನೆ. ಈ ವಿಡಿಯೋವನ್ನು ಸುಮ್ಮನೆ ಕೇಳಿ ಮರೆಯಬೇಡಿ. ಕೇವಲ 3 ರಾತ್ರಿಗಳ ಕಾಲ ಇದನ್ನು ಪ್ರಯತ್ನಿಸಿ. ನಾನು ಗ್ಯಾರಂಟಿ ಕೊಡುತ್ತೇನೆ, ನಾಲ್ಕನೇ ದಿನ ಬೆಳಿಗ್ಗೆ ಏಳಲು ನಿಮಗೆ ಅಲಾರಂ ಬೇಕಾಗುವುದಿಲ್ಲ. ನೀವು ಸ್ಪಷ್ಟವಾದ ಮನಸ್ಸು, ಹಗುರವಾದ ದೇಹ ಮತ್ತು ದಿನವಿಡೀ ಇರುವಂತಹ ಶಕ್ತಿಯೊಂದಿಗೆ ಎಚ್ಚರಗೊಳ್ಳುತ್ತೀರಿ. ನಿಮಗೆ ಹೆಚ್ಚು ಗಂಟೆಗಳ ನಿದ್ದೆಯ ಅಗತ್ಯವಿಲ್ಲ. ನಿಮಗೆ ಕೇವಲ ನಿದ್ದೆ ಮಾಡಲು ಒಂದು ಉತ್ತಮವಾದ ಮಾರ್ಗದ ಅಗತ್ಯವಿತ್ತು ಎಂಬುದು ನಿಮಗೆ ಅರಿವಾಗುತ್ತದೆ. ಈ ವಿವರದ ಮಾರ್ಗದರ್ಶಿಯು ನಿಮ್ಮ ರಾತ್ರಿಗಳನ್ನು ಮತ್ತು ನಿಮ್ಮ ಹಗಲುಗಳನ್ನು ಬದಲಾಯಿಸಲು ಸಹಾಯ ಮಾಡುತ್ತದೆ ಎಂದು ನಾನು ಭಾವಿಸುತ್ತೇನೆ. ಆರೋಗ್ಯವು ಕೇವಲ ಜಿಮ್ನಲ್ಲಿ ಮಾತ್ರ ನಿರ್ಮಾಣವಾಗುವುದಿಲ್ಲ, ನೀವು ನಿದ್ದೆಯಲ್ಲಿರುವಾಗ ನಿಮ್ಮ ಬೆಡ್ರೂಮ್ನಲ್ಲಿಯೂ ನಿರ್ಮಾಣವಾಗುತ್ತದೆ. ಆದ್ದರಿಂದ ನಿಮ್ಮ ಗೋಲ್ಡನ್ ಅವರ್ ಅಥವಾ ಸುವರ್ಣ ಘಳಿಗೆಯ ಜವಾಬ್ದಾರಿಯನ್ನು ತೆಗೆದುಕೊಳ್ಳಿ. ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ಯಾವಾಗಲೂ ಸುಸ್ತಾಗಿದ್ದೇವೆ ಎಂದು ದೂರುವ ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಇದನ್ನು ಹಂಚಿಕೊಳ್ಳಿ. ನಾವೆಲ್ಲರೂ ಸೇರಿ ಆರೋಗ್ಯಕರ, ಶಕ್ತಿಯುತ ಮತ್ತು ಸಂತೋಷದಾಯಕ ಜನರ ಸಮುದಾಯವನ್ನು ನಿರ್ಮಿಸೋಣ. ಈ ದಿನಚರ್ಯೆಯನ್ನು ಇಂದೇ ರಾತ್ರಿ ಪ್ರಯತ್ನಿಸಿ ಮತ್ತು ಕೆಲವು ದಿನಗಳ ನಂತರ ಇದು ನಿಮ್ಮ ಜೀವನವನ್ನು ಹೇಗೆ ಬದಲಾಯಿಸಿತು ಎಂದು ಕಮೆಂಟ್ಸ್ನಲ್ಲಿ ನನಗೆ ತಿಳಿಸಿ. ಧನ್ಯವಾದಗಳು.